Hi all, welcome back to Gold Tree channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೇನೆ. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ಒಂದು ವಿಡಿಯೋ ಏನಪ್ಪ ಅಂತಂದರೆ, ನಾನು ಈ ಒಂದು ಚಳಿಗಾಲದಲ್ಲಿ ಮೀನ್ಸ್ ಈ ಒಂದು ವಿಂಟರ್ ಸೀಸನಲ್ಲಿ ಮಕ್ಕಳಲ್ಲಿ ಕಾಡ್ತಕ್ಕಂಥ ಒಂದು ಸಮಸ್ಯೆ ಏನು ಅಂತಂದರೆ ನೆಗಡಿ ಮತ್ತು ಕೆಮ್ಮು. ಇದಕ್ಕೆ ಒಂದು ಮನೆಮದ್ದು ಏನು ಮಾಡ್ಬೋದು ಅಂತ ನಾನು ಟ್ರೈ ಮಾಡಿದ್ದೇನೆ. ಸೊ ನನ್ನ ಮಗನಿಗೂ ಕೂಡ ನೆಗಡಿ ಆಗಿತ್ತು. ಸೊ ಹಾಗಾಗಿ ನಾನು ಇದೇ ಒಂದು ಮನೆಮದ್ದನ್ನು ಯೂಸ್ ಮಾಡಿರ್ತಕ್ಕಂಥದ್ದು. ಹಾಗಾದರೆ ಆ ಮನೆಮದ್ದು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟ್ ನಾನಿಲ್ಲಿ ಸ್ಟವ್ ಆನ್ ಮಾಡಿ ಒಂದು ತವನ ಇಟ್ಟು, ತವ ಬಿಸಿ ಆದಮೇಲೆ ಅಜ್ವಾನ ಒಂದು ಎರಡು ಟೇಬಲ್ ಸ್ಪೂನಷ್ಟು ಅಜ್ವಾನನ ಸ್ವಲ್ಪ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ಸ್ವಲ್ಪ ರೋಸ್ಟ್ ಮಾಡಿದ್ದಾದಮೇಲೆ ಅದನ್ನು ಒಂದು ಬೌಲಿಗೆ ಹಾಕ್ಕೊಳ್ಬೇಕು. ಒಂದು ಮೂರು ಎಸಳು ಬೆಳ್ಳುಳ್ಳಿಯನ್ನು ಅದನ್ನು ಒಂದು ಎರಡು ನಿಮಿಷ ಅಷ್ಟು ರೋಸ್ಟ್ ಮಾಡ್ಕೊಳ್ಬೇಕು, ಅಂದರೆ ಹುರ್ಕೊಂಡು ಬಿಸಿ ಮಾಡ್ಕೋಬೇಕು. ಅದನ್ನು ಪಕ್ಕಕ್ಕಿಡೋಣ. ಈಗ ಒಂದು ಬೌಲಿಗೆ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಕೊಬ್ಬರಿ ಎಣ್ಣೆ. ಆ್ಯಕ್ಚುಲಿ ಇದಕ್ಕೆ ಸಾಸಿವೆ ಎಣ್ಣೆ ಇದ್ದರೆ ತುಂಬ ಒಳ್ಳೆಯದು, ಇಲ್ಲ ಅಂತಂದರೆ ನೀವು ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ಬೋದು. ಅದು ಸ್ವಲ್ಪ ಕಾದ ಮೇಲೆ ನಂತರ ಅದಕ್ಕೆ ಒಂದು ಮೂರು ಲವಂಗನ ಸೇರಿಸಿ, ಒಂದು ಕರ್ಪೂರನ ಸೇರಿಸಿ ಅದನ್ನು ಕಾಯಲಿಕ್ಕೆ ಇಡಬೇಕು. ಸೊ ಇದಾದ ನಂತರ ಕಾದ ನಂತರ ಇದನ್ನು ಪಕ್ಕಕ್ಕೆ ತಗೊಂಡು ಈ ಅಜ್ವಾನ ಮತ್ತು ಬೆಳ್ಳುಳ್ಳಿಯನ್ನು ಒಂದು ಕರ್ಚೀಫ್ಗೆ ಹಾಕ್ಬಿಟ್ಟು ನೀಟಾಗಿ ಗಂಟು ಥರ ಕಟ್ಬಿಟ್ಟು, ಆದ ನಂತರ ಆ ಮ ಆ ಒಂದು ಅಜ್ವಾನ ಒಂದು ಕರ್ಚೀಪಲ್ಲಿ ಕಟ್ಟಿರ್ತೀವಲ್ಲ, ಆ ಒಂದು ಉಂಡೆನ ಮಗುಗೆ ಸ್ಮೆಲ್ ತೋರಿಸ್ತಾ ಇರಬೇಕು. ಅದರಿಂದ ಬೇಗನೆ ರಿಲೀಫ್ ಆಗುತ್ತೆ. ಮತ್ತು ಮೂಗು ಬ್ಲಾಕ್ ಆಗಿರುತ್ತಲ್ಲ, ಅದು ಕೂಡ ಓಪನ್ ಆಗುತ್ತೆ, ಮಗು ಉಸಿರಾಡಲಿಕ್ಕೆ ತುಂಬ ಈಸಿ ಆಗುತ್ತೆ. ಈ ಒಂದು ಎಣ್ಣೆನ ಮಗುವಿನ ಒಂದು ಎದೆ ಭಾಗದಲ್ಲಿ ಮತ್ತು ಬೆನ್ನಿನ ಹಿಂಭಾಗದಲ್ಲಿ ಕೂಡ ಚೆನ್ನಾಗಿ ಮಸಾಜ್ ಮಾಡಬೇಕು. ಸೊ ಗೈಸ್, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸೊ ಈ ಒಂದು ಹೋಮ್ ರೆಮಿಡಿಯಿಂದ ಮಗುಗೆ ತುಂಬಾ ಕ್ಯೂರ್ ಆಗಿದೆ, ನನ್ನ ಮಗನಿಗೂ ಕೂಡ ಕ್ಯೂರ್ ಆಗಿದೆ. ಸೊ ಅದಕ್ಕಾಗಿ ಟ್ರೈ ಮಾಡಿದ್ದೇನೆ. Thank you guys, thank you one and all.